ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಟ್ರೋಫಿ 10ನೇ ಮ್ಯಾಚ್ ಮಳೆಯ ಕಾರಣ ಡ್ರಾ ಆಯಿತು ಕೂಡ. ಆಲ್ಸೋ ಅಫ್ಘಾನಿಸ್ತಾನ ಚಾಂಪಿಯನ್ ಟೂರ್ನಿಯಿಂದ ಹೊರಗೆ ಉಳಿದಿದೆ. ಚಾಂಪಿಯನ್ ಟೂರ್ನಿಯಿಂದ ಅಫ್ಘಾನಿಸ್ತಾನ ಹೊರಗೆ ಉಳಿದ ನಂತರ ರಶೀದ್ ಖಾನ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಆಫ್ ಆಲ್ ನಾವು ಸ್ಕೋರ್ ಕಾರ್ಡ್ ನ ನೋಡ್ಕೊ ಬರೋದಾದ್ರೆ, ಮೊದಲು ಬ್ಯಾಟಿಂಗ್ ಮಾಡಿದ್ದು ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನದ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಿದ್ರೆ ಆತಾಲ್ ಅವರ ಕಡೆಯಿಂದ. ಆಡಿದಂತ 95 ಬಾಲ್ಗಳಲ್ಲಿ 85 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂತಾನೆ ಹೇಳ್ತೀನಿ. ಇನ್ನು ಅಫ್ಘಾನಿಸ್ತಾನದ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಿದ್ರೆ ಉಮರ್ ಜೈ ಅವರು ಆಡಿದಂತ 63 ಬಾಲ್ಗಳಲ್ಲಿ 67 ರನ್ ಕಲೆ ಹಾಕಿ ಔಟ್ ಆದ್ರು. ಇನ್ನು ರಶೀದ್ ಖಾನ್ ಅವರು 19 ರನ್ ಕಲೆ ಹಾಕಿ ಔಟ್ ಆದ್ರೆ, ಜಾದ್ರಾನ್ ಅವರು ಆಡಿದಂತ 28 ಬಾಲ್ಗಳಲ್ಲಿ 22 ರನ್ ಕಲೆ ಹಾಕಿ ಔಟ್ ಆದ್ರು. ಇನ್ನು ಅಫ್ಘಾನಿಸ್ತಾನದ ಕಡೆ ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಂದಿದ್ದು ಅಂತ ಹೇಳಿದ್ರೆ ಆತಲ್ ಅವರು 85 ರನ್ ಕಲೆ ಹಾಕಿ ಔಟ್ ಆದ್ರೆ, ಈ ಕಡೆ ಉಮರ್ ಜೈ ಅವರು 67 ರನ್ ಕಲೆ ಹಾಕಿ ಔಟ್ ಆದ್ರು. ಈ ಕಡೆ ರಶೀದ್ ಖಾನ್ ಅವರು 19 ರನ್ ಕಲೆ ಹಾಕಿ ಔಟ್ ಆದ್ರು. ಇಷ್ಟೇ ಪರ್ಫಾರ್ಮೆನ್ಸ್ ಬಂದಿರೋದು ಇಲ್ಲಿ ಅಫ್ಘಾನಿಸ್ತಾನದ ಕಡೆ. ಆದ್ರೂ ಕೂಡ ಚೆನ್ನಾಗಿ ಡಾಮಿನೇಟ್ ಮಾಡಿದೆ ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನ 50 ಓವರ್ಗಳಲ್ಲಿ 273 ರನ್ ಗಳಿಸಿ ಆಲ್ ಔಟ್ ಆಯ್ತು. ಆಸ್ಟ್ರೇಲಿಯಾದ ಕಡೆಯಿಂದನೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಬೌಲಿಂಗ್ ನಲ್ಲಿ. ಜಾನ್ಸನ್ ಅವರು 2 ವಿಕೆಟ್ ತೆಗೆದ್ರೆ, ಈ ಕಡೆ ಬಾರ್ಶಿಯಸ್ ಅವರು 3 ವಿಕೆಟ್ ತೆಗೆದ್ರು. ಈ ಕಡೆ ನೇತನ್ ಎಲ್ಲಿಸ್ ಅವರು 1 ವಿಕೆಟ್ ತೆಗೆದ್ರೆ, ಈ ಕಡೆ ಗ್ಲೇನ್ ಮ್ಯಾಕ್ಸ್ವೆಲ್ ಅವರು 1 ವಿಕೆಟ್ ತೆಗೆದ್ರು. ಇನ್ನು ಆಡಮ್ ಜಂಪ್ ಅವರು 2 ವಿಕೆಟ್ ತೆಗೆದ್ರು. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಆಸ್ಟ್ರೇಲಿಯಾದ ಕಡೆ ಬೌಲಿಂಗ್ ಕಡೆ ಅಂತಾನೆ ಹೇಳ್ತೀನಿ. 274 ರನ್ ಚೇಸ್ ಮಾಡಲು ಬಂದ ಆಸ್ಟ್ರೇಲಿಯಾ ಚೆನ್ನಾಗಿ ಡಾಮಿನೇಟ್ ಮಾಡ್ತು ಬ್ಯಾಟಿಂಗ್ ನಲ್ಲಿ. ಮ್ಯಾಥ್ಯೂ ಶಾರ್ಟ್ ಅವರು ಆಡಿದಂತ 15 ಬಾಲ್ಗಳಲ್ಲಿ 20 ರನ್ ಕಲೆ ಹಾಕಿ ಹೊರಟಾದ್ರೆ, ಈ ಕಡೆ ಟ್ರಾವಿಸ್ ಹೆಡ್ ಅವರು ಸಖತ್ತಾಗಿ ಆಡಿದ್ರು. ಆಡಿದಂತ 40 ಬಾಲ್ಗಳಲ್ಲಿ 59 ರನ್ ಕಲೆ ಹಾಕಿ not out ಆಗಿ ಉಳಿದಿದ್ದಾರೆ. ಇನ್ನು ಸ್ಟೀವನ್ ಸ್ಮಿತ್ ಅವರು ಆಡಿದಂತ 22 ಬಾಲ್ಗಳಲ್ಲಿ 19 ರನ್ ಕಲೆ ಹಾಕಿ not out ಆಗಿ ಉಳಿದಿದ್ದಾರೆ. ಹಾಗೂ ಮಳೆ ಕೂಡ ಬಂತು. ಮಳೆಯಿಂದಾಗಿ ಚಾಂಪಿಯನ್ ಟ್ರೋಫಿ 10ನೇ ಮ್ಯಾಚ್ ರದ್ದಾಗಿದೆ ಕೂಡ. ಅಫ್ಘಾನಿಸ್ತಾನ ಚಾಂಪಿಯನ್ ಟೂರ್ನಿಯಿಂದ ಹೊರಗುಳಿದ ನಂತರ ರಶೀದ್ ಖಾನ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ನಿಜ ಹೇಳಬೇಕಂದ್ರೆ ಈ ಸೋಲು ಮರೆಯೋದು ತುಂಬಾ ಕಷ್ಟ. ಹೀಗಾಗಿ ಈ ಬಾರಿ ಭಾರತ ಸೆಮಿಫೈನಲ್ಗೆ ಹೋಗಬೇಕು ಹಾಗೂ ಬಿಸಿಸಿಐ ನಮಗೆ ತುಂಬಾ ಸಪೋರ್ಟ್ ಮಾಡಿದೆ. ನನಗೆ ಗೊತ್ತು ಆಸ್ಟ್ರೇಲಿಯಾ ಈ ಬಾರಿ ಸೆಮಿಫೈನಲ್ಗೆ ಹೋಗುತ್ತೆ. ಅಲ್ಲಿ ಟೀಮ್ ಇಂಡಿಯಾ ಸೂಪರ್ ಆಗಿ ಆಡುತ್ತೆ. ಈ ಬಾರಿ ಇಂಡಿಯಾ ಚಾಂಪಿಯನ್ ಟ್ರೋಫಿ ಗೆಲ್ಲುತ್ತೆ. ಈ ಬಾರಿ ಇಂಡಿಯಾ ತಂಡ ತುಂಬಾ ಬಲಿಷ್ಠವಾಗಿದೆ. ಹೀಗಾಗಿ ಈ ಬಾರಿ ಟೀಮ್ ಇಂಡಿಯಾ ಚಾಂಪಿಯನ್ ಟ್ರೋಫಿ ಗೆಲ್ಲುತ್ತೆ ಅಂತ ರಶೀದ್ ಖಾನ್ ಅವರು ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಾಮೆಂಟ್ ಮಾಡಿ.